ನನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಭೂಗೋಳಶಾಸ್ತ್ರ ಸರಣಿಯ ಎರಡನೇ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಭೂಗೋಳಶಾಸ್ತ್ರದಲ್ಲಿ ಕೊಟ್ಟಿರುವಂತಹ ನಾಲ್ಕು ಪ್ರಶ್ನೆಗಳನ್ನು ನೋಡ್ತಾ ಇದ್ದೀವಿ. ಈ ನಾಲ್ಕು ಪ್ರಶ್ನೆಗಳನ್ನು ಸಹ ಯಾವುದೇ ಕರ್ನಾಟಕ ಭೂಗೋಳಶಾಸ್ತ್ರ ಪುಸ್ತಕದಿಂದ ನೇರವಾಗಿ ಕೊಟ್ಟಿಲ್ಲ. ಮೊದಲನೇ ಪ್ರಶ್ನೆ ನೋಡೋಣ. ಇಲ್ಲಿ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಮೊದಲನೇ ಆಯ್ಕೆ ಏನಪ್ಪ ಅಂತಂದರೆ, ಭಾರತ ಶೀಲ್ಡಿನ ಐದು ಮುಖ್ಯ ಆರ್ಕಿಯನ್ ಕ್ರೇಟಾನ್ಗಳಲ್ಲಿ ಕರ್ನಾಟಕವು ಒಂದು ಅಂತ. ಎರಡನೇ ಆಯ್ಕೆ ಅಂತಂದರೆ, ಧಾರವಾಡ ಕ್ರೇಟಾನ್ ಕರ್ನಾಟಕದ ಭೌಗೋಳಿಕ ಗಡಿಗಿಂತಲೂ ಹೊರಗೆ ಹಬ್ಬಿದೆ ಅಂತ. ಮೂರನೇ ಆಯ್ಕೆ ಏನಪ್ಪಾ ಅಂತಂದ್ರೆ, ಈ ಕ್ಲೋಸೆಪೇಟ್ ಗ್ರಾನೈಟ್ ಇದು ಪಶ್ಚಿಮ ಮತ್ತು ಪೂರ್ವ ಧಾರವಾಡ ಕ್ರೇಟಾನ್ನ ಗಡಿಯಾಗಿದೆ ಅಂತ. ನಾಲ್ಕನೇ ಆಪ್ಷನ್ ಅಂತಂದ್ರೆ, ಕಲಾಡ್ಗಿ ಬೇಸಿನು ಪ್ರೊಟೆರೋಝೋಯಿಕ್ ಕಾಲದಲ್ಲಿ ಸಂಚಯನ ನಿರ್ಮಿತ ವರ್ಗ ಆಗಿದೆ ಅನ್ನೋದು. ಉತ್ತರ ಏನು ಅಂತ ನೋಡ್ಕೊಂಡು ಹೋಗೋಣ. ಮೊದಲನೇದಾಗಿ ನಾವು ಇಲ್ಲಿ ಆರ್ಕಿಯನ್ ಪದವನ್ನು ಅರ್ಥ ಮಾಡ್ಕೋಬೇಕು. ಈ ಚಿತ್ರದಲ್ಲಿ ಭೂಕಾಲಪಟ್ಟಿಯನ್ನು ಕೊಟ್ಟಿದ್ದಾರೆ. ಭೂಕಾಲಪಟ್ಟಿ ಅಂತಂದರೆ ಜಿಯೋಲಾಜಿಕಲ್ ಟೈಮ್ ಸ್ಕೇಲ್ ಅಂತ. ಇದು ಭೂಮಿಯ ಹುಟ್ಟಿನಿಂದ ಇದುವರೆಗೂ ಇರುವಂತಹ ಕಾಲಗಳ ವಿಂಗಡಣೆಯಾಗಿದೆ. ಇದನ್ನ ವಿವಿಧ ಶಿಲೆಗಳ ಕಾಲ ಮತ್ತು ಆ ಶಿಲೆಗಳಲ್ಲಿ ದೊರಕಬಹುದಾದಂತಹ ಪಳೆಯುಳಿಕೆಗಳ ಆಧಾರದ ಮೇಲೆ ವಿಂಗಡಣೆ ಮಾಡಲಾಗ್ತದೆ. ಸೊ ಇಲ್ಲಿ ಮುಖ್ಯವಾಗಿ ಇಯಾನ್ ಅಂತ ಫಸ್ಟ್ ಡಿವಿಷನ್ನು, ಮೊದಲನೇ ವಿಭಾಗ. ಅದರ ಉಪವಿಭಾಗ ಇರಾ ಅಂತ ಕರೀತಾರೆ. ಸೊ ಅದಾದಮೇಲೆ ಈ ಅವಧಿಯನ್ನು ಪೀರಿಯಡ್ ಅಂತ ಕರೀತಾರೆ. ಇದನ್ನು ಇಪೋಕ್ ಅಂತ ಕರೀತಾರೆ. ಓಕೆ, ಸೊ ಅತ್ಯಂತ ದೊಡ್ಡ ವಿಭಾಗಗಳಂತಂದರೆ ಇಯಾನ್ ಅಂತ. ಸೊ ನಮ್ಮಲ್ಲಿ ಎರಡು ಇಯಾನ್ಗಳು ಬರ್ತವೆ. ಒಂದು ಪೆನರೋಝೋಯಿಕ್, ಇನ್ನೊಂದು ಪ್ರೀ ಕ್ಯಾಂಬ್ರಿಯನ್ ಅಂತ. ಸೊ ಈ ಪ್ರೀ ಕ್ಯಾಂಬ್ರಿಯನ್ನ ಎರಡು ವಿಭಾಗ ಮಾಡಿದ್ದಾರೆ, ಆರ್ಕಿಯನ್ ಮತ್ತು ಪ್ರೊಟೆರೋಝೋಯಿಕ್ ಅಂತ. 541 ಮಿಲಿಯನ್ ವರ್ಷಗಳ ಹಿಂದಿನ ಅವಧಿಯನ್ನು ನಾವು ಪ್ರೀ ಕ್ಯಾಂಬ್ರಿಯನ್ ಅಂತ ಕರಿತೀವಿ. ಭೂಮಿ ಹುಟ್ಟಿದ್ದು 4600 ಮಿಲಿಯನ್ ವರ್ಷಗಳ ಹಿಂದೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿ 4000ದವರೆಗಿನ ಅವಧಿಯನ್ನು ಹೇಡಿಯನ್ ಅಂತ ಕರಿತೀವಿ. 4000ದಿಂದ 2500 ವರ್ಷದ ಅವಧಿಯನ್ನು ಆರ್ಕಿಯನ್ ಅಂತ ಕರಿತೀವಿ. 2500ದಿಂದ 541 ಮಿಲಿಯನ್ ವರ್ಷಗಳ ಅವಧಿಯನ್ನು ಪ್ರೊಟೆರೋಝೋಯಿಕ್ ಅಂತ ಕರಿತೀವಿ. ಇದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಒಂದು ತರಗತಿ ಬೇಕಾಗ್ತದೆ. ಆರ್ಷಿಯನ್ ಅಂತಂದರೆ ಏನಂತ ಅರ್ಥ ಆಯಿತು ಅಂತ ಕಾಣ್ತದೆ. 4000ದಿಂದ 2500 ಮಿಲಿಯನ್ ವರ್ಷಗಳ ಹಿಂದಿನ ಅವಧಿಯನ್ನು ಆರ್ಕಿಯನ್ ಭೂಯುಗ ಅಂತ ಕರೀತಾರೆ. ಈಗ ಕ್ರೇಟಾನ್ ಅಂತಂದರೆ ಏನು ಅಂತ ಅರ್ಥ ಮಾಡ್ಕೋಬೇಕು. ಇದನ್ನು ನಾನು ಎನ್ಸೈಕ್ಲೋಪೀಡಿಯಾ ಬ್ರಿಟಾನಿಕಾದಿಂದ ತಗೊಂಡಿದ್ದೀನಿ. ಕ್ರೇಟಾನ್ ಅಂತಂತಂದರೆ ಭೂಭಾಗದಲ್ಲಿ ದೀರ್ಘಾವಧಿಯವರೆಗೆ ಸ್ಥಿರವಾಗಿರುವ, ಅಂತಂದರೆ ಯಾವುದೇ ತಲ್ಲಣಗಳಿಲ್ಲದೆ, ಡಿಸ್ಟರ್ಬೆನ್ಸಸ್ ಇಲ್ಲದೆ ಸ್ಥಿರವಾಗಿರುವಂತಹ ತೊಗಟೆಯ ಒಂದು ಭಾಗವನ್ನು ನಾವು ಕ್ರೆಟಾನ್ ಅಂತ ಕರಿತೀವಿ. ಇವು composed of ancient crystalline basement rock ಅಂತಂದರೆ ತುಂಬ ಹಳೆಯ ಶಿಲೆಗಳು, ಆರ್ಕಿಯನ್ ಭೂಯುಗದ ಶಿಲೆಗಳಿಂದ ನಿರ್ಮಾಣ ಆಗಿರ್ತವೆ. ಇದರ ಒಳಗಡೆನೆ ಎರಡು ವಿಭಾಗ ಇರ್ತವೆ, ಒಂದು ಶೀಲ್ಡ್ ಅಂತ, ಇನ್ನೊಂದು ಪ್ಲಾಟ್ಫಾರ್ಮ್ ಅಂತ. ಇವೆರಡೂ ಸಹ ಜಿಯೋಲಾಜಿಕಲ್ ಟರ್ಮ್ಸ್, ಅಂತಂದರೆ ಭೂಗರ್ಭಶಾಸ್ತ್ರದಲ್ಲಿ ಬಳಸುವಂತಹ ಪದಗಳು. ಇವುಗಳಿಗೆ ಕನ್ನಡ ಪದವನ್ನು ಹುಡುಕ್ಲಿಕ್ಕಾಗಲ್ಲ. ಸೊ ಶೀಲ್ಡ್ ಅಂತಂದರೆ ಏನಪ್ಪ ಅಂತಂದರೆ, ಈ ಕ್ರೇಟಾನ್ನ ಇದೊಂದು ಭಾಗವಾಗಿದ್ದು ಇದರ ಆಧಾರ ಶಿಲೆಯು ಪ್ರೀಕ್ಯಾಂಬ್ರಿಯನ್ ಶಿಲೆಗಳಿಂದ ಕೂಡಿರ್ತದೆ. ಅಂತಂದರೆ ತುಂಬ ಹಳೆಯ ಶಿಲೆಗಳಿಂದಲೇ ಕೂಡಿರ್ತದೆ. ಅದು ಮೇಲ್ಭಾಗನೂ ಸಹ ಅದೇ ಶಿಲೆಗಳು ಕಂಡುಬರ್ತವೆ ಅಂತ. ಪ್ಲಾಟ್ಫಾರ್ಮ್ ಅಂತಂದರೆ ಇದರ ಆಧಾರ ಶಿಲೆಯ ಮೇಲೆ ಈ ಸಂಚಯನದಿಂದ ನಿರ್ಮಾಣ ಆಗಿರುವಂತಹ ಪದರು ಪದರಾದ ಶಿಲೆಗಳು ಕಂಡುಬರ್ತವೆ ಅಂತ. ಓಕೆ, ಹಾಗಾದರೆ ನಮ್ಮ ಪ್ರಶ್ನೆಯಲ್ಲಿ ಕೇಳಿರುವಂತಹ ಆಯ್ಕೆ ಒಂದರಲ್ಲಿ ಇಂಡಿಯನ್ ಶೀಲ್ಡ್ ಅಂತ ಒಂದು ಪದ ಬಳಸಿದ್ದಾರೆ ಮತ್ತು ಆರ್ಕಿಯನ್ ಕ್ರೇಟಾನ್ ಅಂತ ಒಂದು ಪದ ಬಳಸಿದ್ದಾರೆ. ಐದಿದಾವೆ ಅಂತ ಹೇಳ್ತಾರೆ. ಸೊ ಐದಿದಾವ ನೋಡೋಣ. ಈ ಚಿತ್ರದಲ್ಲಿ ಭಾರತದ ಪ್ರಮುಖ ಕ್ರೇಟಾನ್ಗಳನ್ನು ಕೊಟ್ಟಿದ್ದಾರೆ. ಸೊ ಇದು ಅರಾವಳಿ ಕ್ರೇಟಾನ್ ಅಂತ, ಇದು ಧಾರವಾಡ ಕ್ರೇಟಾನ್ ಅಂತ ನಮ್ಮ ಕರ್ನಾಟಕದ ಭಾಗದ್ದು, ಬಸ್ತಾರ್ ಕ್ರೇಟಾನ್, ಸಿಂಗ್ಭೂಮ್ ಕ್ರೇಟಾನ್ ಮತ್ತು ಬುಂದೇಲ್ಖಂಡ್ ಕ್ರೇಟಾನ್. ಓಕೆ, ಎಷ್ಟಾಯಿತು? 1, 2, 3, 4, 5 ಆಯಿತು. ಓಕೆ, ಸೊ 5 ಮುಖ್ಯ ಕ್ರೇಟಾನ್ಗಳಿದ್ದಾವೆ ಭಾರತದಲ್ಲಿ. ಹಾಗಾದರೆ ಮೊದಲ ಆಪ್ಷನ್ ಕರೆಕ್ಟ್ ಅಂತ. ಎರಡನೇ ಆಪ್ಷನ್ ನೋಡೋಣ. ಎರಡನೇ ಆಪ್ಷನ್ನಲ್ಲಿ ಧಾರವಾಡ ಕ್ರೆಟಾನ್ ಕರ್ನಾಟಕ ಗಡಿಗಿಂತನೂ ಆಚೆ ಇದೆ. ಇದೆಯಾ? ಇದೆ ಅಲ್ವಾ? ಇಲ್ಲಿ ನೋಡಿ, ಕರ್ನಾಟಕ ಇಲ್ಲಿ ಬರ್ತದೆ ಅಂತ ಆದರೆ ಈ ಭಾಗಕ್ಕಿಂತ ಧಾರವಾಡ ಕ್ರೆಟಾನ್ ಇಲ್ಲೆಲ್ಲ ಹಬ್ಬಿದೆ. ಹಾಗಾಗಿ ಈ ಆಪ್ಷನ್ನು ಸಹ ಸರಿ. ಮೂರನೇ ಆಪ್ಷನಲ್ಲಿ ಕ್ಲೋಸೆಪೇಟ್ ಗ್ರಾನೈಟ್ ಅಂತಾರೆ. ಸೊ ಇದು ಪಶ್ಚಿಮ ಮತ್ತು ಪೂರ್ವ ಧಾರವಾಡ ಕ್ರೇಟಾನ್ನ ಮಧ್ಯದ ಗಡಿಯಾಗಿದೆ ಅಂತ ಅನ್ನೋದು. ಇದು ಸರಿನಾ? ಅದೇ ಚಿತ್ರದ ಮುಖಾಂತರ ನೋಡೋಣ. ಹೌದು, ಇಲ್ಲಿ ಚಿತ್ರದುರ್ಗ ಶಿಯರ್ ಝೋನ್ ಅಂತ ಕರೀತಾರೆ. ಈ ಚಿತ್ರದಲ್ಲಿ ಇದಿದೆಯಲ್ಲ, ಈ ಕಲರ್ ನೋಡಿ, ಈ ಕಲರು ಯಾವುದ್ರದ್ದು? ಕ್ಲೋಸೆಪೇಟ್ ಗ್ರಾನೈಟ್ ಅಂತ. ನಮ್ಮ ರಾಮನಗರ, ಸಾವನದುರ್ಗ, ಹುಲಿಯೂರು ದುರ್ಗ ಈ ಭಾಗ ಬರ್ತದಲ್ಲ, ಸೊ ಇದೆಲ್ಲ ಕ್ಲೋಸೆಪೇಟ್ ಗ್ರಾನೈಟ್ ಅಂತ. ಅದು ಇಲ್ಲಿ WDC ಅಂತ ಒಂದು ಪದ ಇದೆ, ಮತ್ತು ಇಲ್ಲಿ EDC ಅಂತ ಒಂದು ಪದ ಇದೆ. ಅಂತಂದರೆ ವೆಸ್ಟರ್ನ್ ಧಾರವಾಡ ಕ್ರೇಟಾನ್ ಅಂತ, ಈಸ್ಟರ್ನ್ ಧಾರವಾಡ ಕ್ರೇಟಾನ್ ಅಂತ ಅಲ್ವಾ? ಹಾಗಾಗಿ ಪಶ್ಚಿಮ ಧಾರವಾಡ ಕ್ರೇಟಾನ್ ಮತ್ತು ಪೂರ್ವ ಧಾರವಾಡ ಕ್ರೇಟಾನ್. ಸೊ ಇದು ಪಶ್ಚಿಮ ಧಾರವಾಡ ಕ್ರೇಟಾನ್ ಆದರೆ ಓಲ್ಡರ್ ನೀಸಿಕ್ ಗ್ರಾನೈಟ್ ಕಾಂಪ್ಲೆಕ್ಸ್ ಈ ಬಣ್ಣ, ಮತ್ತು ಪಿಂಕ್ ಬಣ್ಣದಲ್ಲಿರೋದು ಇದು ಯಂಗರ್ ನೀಸಿಕ್ ಕಾಂಪ್ಲೆಕ್ಸ್. ಸೊ ಇವೆಲ್ಲ ನಮ್ಮ ಧಾರವಾಡ ಕ್ರೇಟಾನ್ ಒಳಗಡೆ ಬರ್ತದೆ. ಇದು ಪ್ರೊಟೆರೋಝೋಯಿಕ್ ಸೆಡಿಮೆಂಟ್ಸ್, ಆಗಲೇ ಮಾತಾಡಿದ್ವಲ್ಲ ಪ್ರೊಟೆರೋಝೋಯಿಕ್. ಸೊ ಆ ಯುಗದಲ್ಲಿ ಸಂಚಯನ ಆದಂತಹ ಈ ಸಂಚಯನ ನಿರ್ಮಿತ ಭಾಗ ಇದು. ನಮ್ಮ ರಾಮನಗರದ ಹಳೆಯ ಹೆಸರು ಕ್ಲೋಸೆಪೇಟ್ ಅಂತ. ಆ ಭಾಗದ ಬೆಟ್ಟಗಳಲ್ಲಿ ಕಂಡುಬರುವಂತಹ ರೆಡ್ ಕ್ರಿಸ್ಟಲನ್ನು ಹೊಂದಿರುವಂತಹ ಗ್ರಾನೈಟ್, ಕೆಂಪು ಹರಳುಗಳನ್ನು ಹೊಂದಿರುವಂತಹ ಗ್ರಾನೈಟ್ ಕಂಡುಬರ್ತದೆ ಮುಖ್ಯವಾಗಿ. ಸೊ ಆ ಭಾಗವನ್ನು ನಾವು ಕ್ಲೋಸೆಪೇಟ್ ಗ್ರಾನೈಟ್ ಅಂತ ಕರಿತೀವಿ. ಓಕೆ, ಸೊ ಹಾಗಾಗಿ ಆ ಆಪ್ಷನ್ನು ಸಹ ಸರಿ. ನಾಲ್ಕನೇ ಆಪ್ಷನ್ ನೋಡೋಣ. ಕಲಾಡ್ಗಿ ಜಲಾನಯನ ಪ್ರದೇಶವು ಪ್ರೊಟೆರೋಝೋಯಿಕ್ ಸಂಚಯನ ನಿರ್ಮಿತ ಅಂತ ಹೇಳ್ತಾರೆ.
ಹೌದಾ? ಇಲ್ಲಿ ಕೊಟ್ಟಿದ್ದಾರೆ ನೋಡಿ, Proterozoic sedimentation, Kaladgi and Bhima series ಅಲ್ವಾ? ಸೊ ಹಾಗಾಗಿ ಅದು ಸಹ ಸರಿ. ಸೊ ಉತ್ತರ ಯಾವುದು? All the statements are correct ಅಲ್ವಾ? ಮುಂದಿನ ಪ್ರಶ್ನೆಗೆ ಹೋಗೋಣ. ಈ ಪ್ರಶ್ನೆ ಹೊಂದಿಸಿ ಬರೆಯುವಂತಹ ರೀತಿ. ಇಲ್ಲಿ ಲಿಸ್ಟ್ 1 ಕೊಟ್ಟಿದ್ದಾರೆ, ಲಿಸ್ಟ್ 2 ಅಂತ ಕೊಟ್ಟಿದ್ದಾರೆ. ಒಂದನೇ ಲಿಸ್ಟಲ್ಲಿ ನದಿಗಳ ಹೆಸರಿದೆ, ಎರಡನೇ ಲಿಸ್ಟಲ್ಲಿ ಆ ನದಿಗಳಿಂದ ನಿರ್ಮಾಣ ಆಗುವಂತಹ ಜಲಪಾತಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ. ಸೊ ಲಕ್ಷ್ಮಣ ತೀರ್ಥ ಇರ್ಪು ಜಲಾಶಯ, ಅಘನಾಶಿನಿ ಉಂಚಳ್ಳಿ ಜಲಪಾತ, ಬೆಡ್ತಿ ಮಾಗೋಡ್, ವರಾಹಿ ಕುಂಚಿಕಲ್. ಹಾಗಾಗಿ ಎ ಅಂತಂದರೆ 4 ಅಂತ, A4. ಇಲ್ಲಿ ಬೇರೆ ಯಾವ ಆಪ್ಷನ್ನು ಸಹ ಕೊಟ್ಟಿಲ್ಲ. ನೋಡಿ ಯಾವ ರೀತಿ ಪ್ರಶ್ನೆ ಕೊಟ್ಟಿದ್ದಾರೆ ಅಂತ. ಲಕ್ಷ್ಮಣ ತೀರ್ಥ ನಿಮಗೆ ಇರ್ಪು ಅಂತ ಗೊತ್ತಿದ್ರೆ ಸಾಕು, ಈ ಪ್ರಶ್ನೆನ ಉತ್ತರಿಸ್ಬೋದು. ಯಾವುದು ಸಹ ಇಲ್ಲಿ ಗಣನೆಗೆ ಬರೋದೇ ಇಲ್ಲ ಅಲ್ವಾ? ಸೊ ಈ ಥರ ಪ್ರಶ್ನೆಗಳನ್ನು ಆದಷ್ಟು ಕೊಡಬಾರ್ದು, ಅಟ್ಲೀಸ್ಟ್ ಎರಡಾದರೂ ಆಪ್ಷನ್ ಕೊಟ್ಟಿರಬೇಕು. ಅದನ್ನು ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತ ಕನ್ಸಿಡರ್ ಮಾಡ್ಬೋದು. ನಾನು ಮುಂದಿನ ಸ್ಲೈಡಲ್ಲಿ ಕರ್ನಾಟಕದ ಪ್ರಮುಖವಾದ ಜಲಪಾತಗಳು ಯಾವುವು, ಅದು ಯಾವ ನದಿಗೆ ನಿರ್ಮಾಣ ಆಗಿದೆ ಅಂತ ಒಂದು ಲಿಸ್ಟ್ ಕೊಟ್ಟಿದ್ದೀನಿ, ಪಾಸ್ ಮಾಡಿಕೊಂಡು ನೋಡಿ. ಈ ಪ್ರಶ್ನೆಯೂ ಸಹ ಹೊಂದಿಸಿ ಬರೆಯೋ ರೀತಿಯೇ. ಇಲ್ಲಿ ಮೊದಲ ಪಟ್ಟಿಯಲ್ಲಿ ನದಿಗಳ ಹೆಸರಿದೆ, ಎರಡನೇ ಪಟ್ಟಿಯಲ್ಲಿ ಆ ನದಿಗಳು ಯಾವ ಯಾವ ರಾಜ್ಯದ ನಡುವೆ ಗಡಿಯನ್ನು ಉಂಟು ಮಾಡ್ತದೆ ಅಂತ ಇದೆ. ವೇದಾವತಿ ಆಂಧ್ರ ಮತ್ತು ಕರ್ನಾಟಕದ ನಡುವೆ, ಕಪಿಲಾ ನದಿ ಕೇರಳ ಮತ್ತು ಕರ್ನಾಟಕದ ನಡುವೆ, ಕಾವೇರಿ ನದಿ ನಮಗೆಲ್ಲ ಗೊತ್ತಿದೆ ತಮಿಳುನಾಡು ಮತ್ತು ಕರ್ನಾಟಕದ ನಡುವೆ, ಭೀಮಾ ನದಿ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ನಡುವೆ. ಇಲ್ಲಿ ತೆಲಂಗಾಣ ಮತ್ತು ಕರ್ನಾಟಕ ಅಂತ ಎಕ್ಸ್ಟ್ರಾ ಒಂದು ಆಪ್ಷನ್ನು ಕೊಟ್ಟಿದ್ದಾರೆ, ನಿಮಗೆ ಕನ್ಫ್ಯೂಸ್ ಆಗಲಿ ಅಂತ. ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ನಡುವೆ ಇರಲಿ. ಇಲ್ಲಿ ವೇದಾವತಿ ಆಂಧ್ರ ಪ್ರದೇಶ ಅಲ್ವಾ, A5, A5 ಇದೆಯಾ, ಎರಡಿದ್ದಾವೆ. ಓಕೆ, ನೆಕ್ಸ್ಟ್ ಕಬಿನಿ ಅಥವಾ ಕಪಿಲಾ ಕೇರಳ ಮತ್ತು ಕರ್ನಾಟಕ, B2 ಇದೆಯಾ? ಸೊ ಇದು ಆಪ್ಷನ್ನು ಕರೆಕ್ಟ್. ನೋಡಿ, ಈ ರೀತಿ ಹೊಂದಿಸಿ ಬರೆಯೋ ರೀತಿ ಪ್ರಶ್ನೆಗಳನ್ನು ಕೊಡಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ನಕ್ಷೆ ಸಹಾಯದಿಂದ ಪ್ರೂಫ್ ನೋಡೋಣ. ಭೀಮಾ ನದಿ ಇಲ್ಲಿಂದ ಇಲ್ಲಿಯವರೆಗೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ನಡುವೆ ಗಡಿಯಾಗಿ ಹರಿತದೆ. ವೇದಾವತಿ ನದಿ ಇಲ್ಲಿಂದ ಹಿಡಿದು ಇಲ್ಲಿಯವರೆಗೆ, ಓಕೆ, ಈ ಭಾಗದಲ್ಲಿ ಕರ್ನಾಟಕ ಮತ್ತು ಆಂಧ್ರದ ನಡುವೆ, ಆಂಧ್ರ ಪ್ರದೇಶ ಇದು ತೆಲಂಗಾಣ ಆಗ್ತದೆ, ಇದು ಗಡಿ ಆಗ್ತದಲ್ವಾ, ಕರ್ನಾಟಕ ಮತ್ತು ಆಂಧ್ರದ ನಡುವೆ ಗಡಿಯಾಗಿ ಹರಿತದೆ. ನಮ್ಮ ಕಬಿನಿ ನದಿಯು ಕರ್ನಾಟಕ ಮತ್ತು ಕೇರಳದ ನಡುವೆ ಈ ಭಾಗದಲ್ಲಿ ಗಡಿಯನ್ನು ನಿರ್ಮಾಣ ಮಾಡಿದೆ. ಕಾವೇರಿ ನದಿ ಈ ಕೊಳ್ಳೇಗಾಲ ಭಾಗ ಇದೆಯಲ್ಲ, ಅಲ್ಲಿ ಗಡಿಯಾಗಿ ಹರಿತಾ ಇದೆ ಕಾವೇರಿ ನದಿ. ಇಲ್ಲಿ ಕುಮರಿ ಬೇಸಾಯದ ಬಗ್ಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ಕುಮಾರಿ ಬೇಸಾಯ, ಕುಮಾರಿ ಕಲ್ಟಿವೇಷನ್ ಅಂತ ಕರಿತಿದ್ರು ಬ್ರಿಟಿಷ್ ಕಾಲದಲ್ಲಿ. ಅದು ಅಪಭ್ರಂಶವಾಗಿ ಕುಮರಿ ಬೇಸಾಯ ಅಂತ ಆಗಿದೆ. ಸೊ ಇಲ್ಲಿ ಕೊಟ್ಟಿರುವಂತಹ ನಾಲ್ಕು ಆಪ್ಷನಲ್ಲಿ ಮೊದಲನೇ ಆಪ್ಷನ್ ಏನಪ್ಪ ಅಂತಂದರೆ, ಇದೊಂದು ವರ್ಗಾವಣೆ ಬೇಸಾಯ ಆಗಿದ್ದು ಕರ್ನಾಟಕದಲ್ಲಿ ಇಂಡಿಪೆಂಡೆನ್ಸ್ಗಿಂತ, ಅಂದರೆ ಸ್ವಾತಂತ್ರ್ಯಕ್ಕಿಂತ ಮೊದಲು ಇದನ್ನು ಅನುಸರಿಸ್ತಾ ಇದ್ರು ಅಂತ. ಇದನ್ನು 1890ರಲ್ಲಿ ಬ್ಯಾನ್ ಮಾಡಿದ್ರು, ನಿಷೇಧ ಮಾಡಿದ್ರು ಅನ್ನೋದು ಎರಡನೇ ಆಪ್ಷನ್ನು. ಮೂರನೇ ಆಪ್ಷನ್ನು, ಕರ್ನಾಟಕದ ಈಗಿನ ಭಾಗಗಳಾಗಿದ್ದು ಹಿಂದೆ ಮದ್ರಾಸ್ ಪ್ರೆಸಿಡೆನ್ಸಿ ಅಂತಂದರೆ ಮದ್ರಾಸ್ ಪ್ರಾಂತ್ಯದಿಂದ ಆಡಳಿತಕ್ಕೆ ಒಳಪಟ್ಟಂತಹ ಭಾಗಗಳಿಗೆ ಮಾತ್ರ ಇದು ಸೀಮಿತವಾಗಿತ್ತು ಅಂತ ಅಂತಾರೆ. ಮದ್ರಾಸ್ ಪ್ರೆಸಿಡೆನ್ಸಿ ಅಂತಂದರೆ ಯಾವುದು? ಚಾಮರಾಜನಗರ ಇತ್ಯಾದಿ ಇತ್ಯಾದಿ. ಆದರೆ ಈ ಆಪ್ಷನ್ನು ತಪ್ಪು ಅಂತ ಕಾಣ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಮಾಹಿತಿಯನ್ನು ಮುಂದೆ ನೋಡೋಣ. Mostly commercial crops are grown in Kumari cultivation and supplied raw materials to British administration. So British ಆಡಳಿತಕ್ಕೆ ಇದು ಕಚ್ಚಾ ವಸ್ತುಗಳನ್ನು ಸಪ್ಲೈ ಮಾಡ್ತಿತ್ತು ಅಂತ ಅಂತಾರೆ. ಈ ಸ್ಥಳಾಂತರ ಬೇಸಾಯ ಅಥವಾ ಶಿಫ್ಟಿಂಗ್ ಕಲ್ಟಿವೇಷನ್ ಅಂತ ಏನು ಕರಿತೀವಿ, ಇದು ಜೀವನಾಧಾರ ಬೇಸಾಯ ಆಗಿರ್ತದೆ. ಅಂತಂದರೆ ಅವರ ಜೀವನಕ್ಕೆ ಅವಶ್ಯಕವಾದಂತಹ ಬೆಳೆಯನ್ನು ಮಾತ್ರ ಇವರು ಬೆಳೀತಾರೆ. ಇದು ಕಮರ್ಷಿಯಲ್ ಅಗ್ರಿಕಲ್ಚರ್ ಅಲ್ಲ, ಅಂತಂದರೆ ವಾಣಿಜ್ಯ ಬೇಸಾಯ ಅಲ್ಲ, ಅಂದರೆ ಮಾರುವುದಕ್ಕೋಸ್ಕರ ಬೆಳೆಯನ್ನು ಬೆಳೆಯಲ್ಲ ಇವರು. ತಾವು ಜೀವಿಸೋಕ್ಕೆ ಅವಶ್ಯಕವಾಗಿರುವಂತಹ ಬೆಳೆಗಳನ್ನು ಮಾತ್ರ ಇವರು ಬೆಳೀತಿದ್ರು. ಯಾಕಂತಂದರೆ ಭೂಮಿ ತುಂಬ ಸಣ್ಣದಾಗಿರ್ತದೆ, ಮನೆಯ ಸದಸ್ಯರೆಲ್ಲ ಸೇರಿಕೊಂಡು ಅಲ್ಲಿ ಕೃಷಿ ಮಾಡ್ತಾರೆ, ಮತ್ತು ಅದು ಕಾಡನ್ನು ಕಡಿದು ಮಾಡುವಂತಹ ಒಂದು ಬೇಸಾಯ. ಸೊ ಮತ್ತು ಬೆಟ್ಟಗುಡ್ಡಗಳಲ್ಲಿ ಮಾಡ್ತಾರೆ. ಹಾಗಾಗಿ ಅಲ್ಲಿ ನಾವು ವಾಣಿಜ್ಯ ಬೇಸಾಯವನ್ನು ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ತಪ್ಪಾಗ್ತದೆ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಬ್ರಿಟಿಷರಿಗೆ ಕಚ್ಚಾ ವಸ್ತುಗಳನ್ನು ಪೂರೈಸಿದಂತಹ ಲಾಭದಾಯಕ ಕೃಷಿಯನ್ನು ಅವ್ರ್ಯಾಕೆ ಬ್ಯಾನ್ ಮಾಡ್ತಾರೆ ಅಲ್ವಾ? ಇದೊಂದು ಲಾಜಿಕ್ಕನ್ನು ನಾವು ಅಪ್ಲೈ ಮಾಡ್ಬೋದು. ಸೊ ಇಲ್ಲಿ ಇದು ತಪ್ಪಾಗ್ತದೆ, ಇದು ತಪ್ಪಾಗ್ತದೆ, ಇದು ತಪ್ಪಾಗ್ತದೆ. ಸರಿಯಾಗಿರೋದು ಯಾವುದು? ಇದು ಮಾತ್ರ. ಇಲ್ಲಿ ಆಪ್ಷನ್ ಇದೆಯಾ? ಇಲ್ಲ. ಹಾಗಾಗಿ ಈ ಪ್ರಶ್ನೆನೇ ತಪ್ಪು. ಹೆಂಗಂತ ಹೇಳ್ತೀರಾ? ಸೊ ನೆಕ್ಸ್ಟು ಇದಕ್ಕೆ ಸಂಬಂಧಪಟ್ಟಂತೆ ಆಧಾರಗಳು ನೋಡೋಣ. ಆಧಾರಗಳಲ್ಲಿ ಇಲ್ಲೊಂದು ರಿಸರ್ಚ್ ಪೇಪರ್ ಇದೆ, ಅಂತಂದರೆ ಸಂಶೋಧನಾ ಪತ್ರಿಕೆ. ಈ ಪತ್ರಿಕೆಯನ್ನು ನಾನು ಡೌನ್ಲೋಡ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ, ಯಾಕಂತಂದರೆ ನಂದು ಎನ್ ಲಿಸ್ಟ್ ಯಾಕೋ ವರ್ಕ್ ಆಗ್ತಿಲ್ಲ. ಸೊ ಅದಿದ್ದಿದ್ರೆ ಡೌನ್ಲೋಡ್ ಮಾಡಿ ತೋರಿಸಿರ್ತಿದ್ದೆ. ಈ ಪತ್ರಿಕೆಯಲ್ಲಿ ಕೊಟ್ಟಿರುವಂತಹ ವಿಷಯಗಳೇನಪ್ಪ ಅಂತಂತಂದರೆ, 1801ರಲ್ಲಿ Francis Buchanan "Widespread Practice of Kumari in Western Ghats of Uttara Kannada". Uttara Kannada ಅಂತಂದರೆ ಮದ್ರಾಸ್ ಪ್ರಾಂತ್ಯಕ್ಕೆ ಬರ್ತದ? ಬರಲ್ಲಲ್ವಾ? ಉತ್ತರ ಕನ್ನಡ ಆಗ ಬಾಂಬೆ ಪ್ರೆಸಿಡೆನ್ಸಿಗೆ ಸೇರಿತ್ತು, ಬಾಂಬೆ ಪ್ರಾಂತ್ಯಕ್ಕೆ ಸೇರಿತ್ತು. ಹಾಗಾಗಿ ಮದ್ರಾಸ್ ಪ್ರಾಂತ್ಯ ತಪ್ಪಾಗ್ತದೆ. ಎರಡನೇ ಅಂಶ ನೋಡೋಣ. Restrictions on Kumari were imposed in 1848. Kumri was banned in Coorg in 1848. Coorg ಅದೇ ಒಂದು ಪ್ರಿನ್ಸಿಪಾಲಿಟಿ ಆಗಿತ್ತಲ್ವಾ, ಅಂತಂದರೆ ಅಧೀನ ರಾಜ್ಯ ಆಗಿತ್ತು. ಮತ್ತು ಬೆಳಗಾಮಲ್ಲಿ 1856ರಲ್ಲಿ ಬ್ಯಾನ್ ಮಾಡಿದ್ರು ಅಂತ. ಬೆಳಗಾಮು ಬಾಂಬೆ ಪ್ರೆಸಿಡೆನ್ಸಿಗೆ ಸೇರಿದ್ದು, ಹಾಗಾಗಿ ಆ ಆಪ್ಷನ್ನು ತಪ್ಪು. ಸೊ ಇಲ್ಲಿ 1890 ತಪ್ಪಾಗ್ತದೆ, ಮದ್ರಾಸ್ ಪ್ರೆಸಿಡೆನ್ಸಿ ಎಲ್ಲ ತಪ್ಪಾಗ್ತದೆ. ಇದು ಸಹ ನಮ್ಮ ಲಾಜಿಕ್ ಯೂಸ್ ಮಾಡಿ ಇದನ್ನು ತಪ್ಪು ಮಾಡಿದ್ವಿ ನಾವೇ. ಓಕೆ, ಹಾಗಾಗಿ ಈ ಮೂರು ತಪ್ಪು, ಈ ಪ್ರಶ್ನೆನೇ ತಪ್ಪು. ಈ ಪ್ರಶ್ನೆನ ಅದು ಯಾವ ಬುಕ್ಕಿಂದ ತಗೊಂಡ್ರೋ ನನಗಂತೂ ಗೊತ್ತಿಲ್ಲ. ಯಾಕೆಂತಂದರೆ ರಂಗನಾಥ್ ಬರೆದಿರುವಂತಹ ಕರ್ನಾಟಕ ಭೂಗೋಳಶಾಸ್ತ್ರದಲ್ಲೂ ಇದಿಲ್ಲ, ಮತ್ತು ಕರ್ನಾಟಕ ಗೌರ್ನಮೆಂಟು ಪಬ್ಲಿಷ್ ಮಾಡಿರುವಂತಹ ಹ್ಯಾಂಡ್ಬುಕ್ ಆಫ್ ಕರ್ನಾಟಕ ಅದರಲ್ಲೂ ಇಲ್ಲ. ಮತ್ತು ಇನ್ನೊಂದು ವಿಶೇಷ ಅಂತಂದರೆ ಯಾವ ಇಂಟರ್ನೆಟಲ್ಲೂ ಸಿಗ್ತಾಯಿಲ್ಲ, ಅದೆಲ್ಲಿಂದ ತಗೊಂಡ್ರೆ ಅವ್ರಿಗೆ ಗೊತ್ತು. ಈ ವಿಭಾಗದಲ್ಲಿ ಇದು ಕಡೆ ಪ್ರಶ್ನೆ. ಇದು ಕರ್ನಾಟಕದ ಸಾರಿಗೆಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಆಗಿದೆ. ಇಲ್ಲಿ ರೈಲ್ವೆ ವಲಯ ಹುಬ್ಬಳ್ಳಿದು ಅಂತಂದರೆ ಸೌತ್ ವೆಸ್ಟ್ ಅಂತಂದರೆ ನೈಋತ್ಯ ರೈಲ್ವೆ ವಲಯ, ಅದು ಯಾವಾಗ ಸ್ಟಾರ್ಟ್ ಆಯಿತು ಅಂತ ವರ್ಷಗಳು. ನವಮಂಗಳೂರು ಬಂದರು ಮೇಜರ್ ಪೋರ್ಟ್ ಆಗಿದ್ದೆ ಯಾವಾಗ, ಪ್ರಮುಖ ಬಂದರು ಆಗಿದ್ದು ಯಾವಾಗಂತ. ಮಂಗಳೂರು ವಿಮಾನ ನಿಲ್ದಾಣ ಯಾವಾಗ ನಿರ್ಮಾಣ ಆಯಿತು. ಬೆಂಗಳೂರು ಮೆಟ್ರೋ ರೈಲ್ ಪ್ರಾಜೆಕ್ಟ್ ಅದು ಯಾವಾಗಾಯಿತು. ಇಲ್ಲಿ ನಮ್ಮ ಲಾಜಿಕ್ಕು ಮತ್ತು ನಮ್ಮ ನೆನಪಿನ ಶಕ್ತಿಯನ್ನು ಟೆಸ್ಟ್ ಮಾಡೋದಾದರೆ ಅತ್ಯಂತ ಇತ್ತೀಚೆಗಾಗಿದೆ ಯಾವುದಪ್ಪ ಅಂತಂದರೆ ಜನರಲ್ಲಾಗಿ ಮೆಟ್ರೋ ರೈಲೇ ಅಲ್ವಾ. ಸರಿ, ಮೆಟ್ರೋ ನಂತರ ಆಗಿದ್ದು ಯಾವುದಪ್ಪ ಅಂತಂದರೆ ಅದರ ನಂತರ ಆಗಿದ್ದು ನಮ್ಮ ಈಶಾನ್ಯ ರೈಲ್ವೆ. ಈಶಾನ್ಯ ರೈಲ್ವೆ 2003ರಲ್ಲಾಗ್ತದೆ, ಅಂದರೆ A4 ಅಂತ. A4 ಅಂತಂದರೆ ಇದು ಆಪ್ಷನ್ನು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ 1 ಅಂತ. ಮತ್ತು ಈ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಹಲವಾರು ಮಾಹಿತಿಯನ್ನು ನಾನು ಮುಂದಿನ ಸ್ಲೈಡ್ಗಳಲ್ಲಿ ಕೊಡ್ತಾ ಹೋಗಿದ್ದೀನಿ. ಅಂದರೆ ಭಾರತದ ಪ್ರಮುಖ ಮೆಟ್ರೋ ರೈಲುಗಳು ಯಾವುವು, ಯಾವಾಗ ಸ್ಟಾರ್ಟ್ ಆಯಿತು ಅಂತ, ಮತ್ತು ಭಾರತದ ರೈಲ್ವೆ ವಲಯಗಳ್ಯಾವು, ಎಲ್ಲಿದ್ದಾವೆ, ಕೇಂದ್ರ ಕಚೇರಿ ಯಾವುದು, ಅವು ಯಾವಾಗ ಸ್ಟಾರ್ಟ್ ಆಯಿತು ಅಂತ, ಮತ್ತು ಭಾರತದ ಪ್ರಮುಖ ಬಂದರುಗಳು ಯಾವುವು, ಅವೆಲ್ಲಿದ್ದಾವೆ, ಅವ ಯಾವಾಗ ಸ್ಟಾರ್ಟ್ ಆಯಿತು ಅಂತ, ಮತ್ತು ಭಾರತದ ಪ್ರಮುಖ ವಿಮಾನ ನಿಲ್ದಾಣಗಳು ಯಾವುವು, ಅವುಗಳ ಹೆಸರೇನು, ಯಾವಾಗ ಸ್ಟಾರ್ಟ್ ಆಯಿತು, ಇತ್ಯಾದಿ ಇತ್ಯಾದಿ ಮಾಹಿತಿ ಎಲ್ಲ ಮುಂದಿನ ಸ್ಲೈಡ್ಗಳಲ್ಲಿ ಇದ್ದಾವೆ, ಪಾಸ್ ಮಾಡಿಕೊಂಡು ನೋಡಿ. ಇದಿಷ್ಟಲ್ಲದೆ ಕರ್ನಾಟಕ ಭೂಗೋಳಶಾಸ್ತ್ರದಲ್ಲಿ ಯಾವ ಯಾವ ವಿಭಾಗಗಳನ್ನು ನೀವು ಓದಬೇಕಪ್ಪ ಅಂತಂದರೆ, ಕರ್ನಾಟಕ ಭೂಗೋಳಶಾಸ್ತ್ರದಲ್ಲಿ ಪ್ರಾಕೃತಿಕ ಭೂಗೋಳಶಾಸ್ತ್ರದ ವಿಭಾಗಕ್ಕೆ ಬಂದರೆ ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳ್ಯಾವುವು, ಅವುಗಳ ಪ್ರಮುಖ ಲಕ್ಷಣಗಳೇನೇನು, ಅಲ್ಲಿ ಹರಿಯುವಂತಹ ನದಿಗಳು ಯಾವುವು, ಜಲಪಾತಗಳು ಇತ್ಯಾದಿ ಇತ್ಯಾದಿ ಬರ್ತವೆ. ಅದು ಬಿಟ್ಟರೆ ಕರ್ನಾಟಕದ ಮಣ್ಣು ಎಲ್ಲೆಲ್ಲಿದ್ದಾವೆ, ಕರ್ನಾಟಕದ ಪ್ರಮುಖ ವೆಜಿಟೇಷನ್ ಅಂದರೆ ಸಸ್ಯವರ್ಗ ಯಾವ್ಯಾವ ಭಾಗದಲ್ಲಿ ಹಂಚಿಕೆಯಾಗಿದೆ, ಕರ್ನಾಟಕದ ವಾಯುಗುಣ ಯಾವ ರೀತಿ ಇದೆ, ಇದಕ್ಕೆ ಸಂಬಂಧಪಟ್ಟಂತಹ ಡೀಟೇಲ್ ವಿಡಿಯೋ ಮುಂದೆ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಂತರ ಕರ್ನಾಟಕದ ಆರ್ಥಿಕ ಭೂಗೋಳಶಾಸ್ತ್ರ ಭಾಗಕ್ಕೆ ಬಂದರೆ ಅಲ್ಲಿ ನಮಗೆ ಪ್ರಮುಖ ಅಣೆಕಟ್ಟುಗಳು, ಪ್ರಮುಖ ಜಲವಿದ್ಯುತ್ ಯೋಜನೆಗಳು, ಪ್ರಮುಖವಾದಂತಹ ಸಾರಿಗೆ, ಕರ್ನಾಟಕದ ಜನಸಂಖ್ಯೆ ಮುಂತಾದ ವಿಷಯಗಳನ್ನ ನೀವು ಅಧ್ಯಯನ ಮಾಡಬೇಕಾಗ್ತದೆ. ಇದಿಷ್ಟು ಈ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ನಾವು ಪ್ರಾಕೃತಿಕ ವಿಭಾಗದ ಬಗ್ಗೆ ತಿಳ್ಕೊಳ್ಳೋಣ.